ಕರುನಾಡು ಟೈಮ್ಸ್ ಚಾನಲ್ ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಒಂದ್ ಕಡೆ ಕಾಂಗ್ರೆಸ್ನವರು ಮತ್ತೊಂದು ಧರ್ಮದ ಪರವಾಗಿ ನಾವು ನಿಂತಿದ್ದೇವೆ ಅಂತಕ್ಕಂಥದ್ದನ್ನ ಅನೇಕ ಸಂದರ್ಭದಲ್ಲಿ ಸಾಬೀತು ಮಾಡಕ್ ಹೊರಟಿದ್ದಾರೆ. ದಸರಾ ಪ್ರಕರಣ ಇನಾಗ್ರೇಷನ್ Banu Mushtaq ಅವ್ರ ಇಶ್ಯೂನೇ ಹಳೆ ಇಶ್ಯೂ ಇಟ್ಕೊಂಡು ಅವ್ರೇನು ಅವ್ರನ್ನ ಕರೆಸಿ ಮಾಡುವಂಥದ್ದೇನು ಅವಶ್ಯಕತೆ ಇರಲಿಲ್ಲ. ಬಹಳ ಜನ ಸಾಧಕರಿದ್ದಾರೆ, ಸಮಾಜದಲ್ಲಿ ಸಾಧನೆ ಮಾಡೋರು ಬಹಳ ಜನ ಇದ್ದಾರೆ. So they could have taken different call, ಬೇರೆ ಯಾರನ್ನಾರು ಕರೆದು ಮಾಡ್ಬೋದಾಗಿತ್ತು. ಬಟ್ ಆದ್ರೆ ಇದ್ರ ಹಿಂದಿನ ಉದ್ದೇಶಗಳೇನು, ಸಮಾಜಕ್ಕೆ ಈ ಸೊಸೈಟಿಗೆ ಯಾವ ಒಂದು ಸಂದೇಶವನ್ನ ರವಾನೆ ಮಾಡ್ತಕ್ಕಂಥ ಕೆಲಸ ಈ ರಾಜ್ಯದ ಮುಖ್ಯಮಂತ್ರಿಗಳ ಆದಿಯಾಗಿ ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅನ್ನೋದು ಇವತ್ತು ನಾವೆಲ್ಲರೂ ಕೂಡ ಆಲೋಚನೆ ಮಾಡಬೇಕಾಗ್ತದೆ. ಧರ್ಮ ಧರ್ಮದ ಬಗ್ಗೆ ಕಿಚ್ಚೆಪ್ಸಿ ಒಬ್ರಿಗೊಬ್ರು ಮಧ್ಯೆ ಒಂದು ಹೇಟ್ರೆಡ್ನೆಸ್ನ ಕ್ರಿಯೇಟ್ ಮಾಡಿ ಇದರ ಮೂಲಕ ಒಂದು ರಾಜಕಾರಣದ ಬೇಳೆಯನ್ನ ಬೇಯಿಸ್ಕೊಂತಕ್ಕಂಥ ಕೆಲಸ ಆಗ್ಕೂಡ್ದು. ಇದು ನಿಜಕ್ಕೂ ಕೂಡ ಖಂಡನೀಯ. But I I don't know what they are up to ಅಂತ ಕಾಂಗ್ರೆಸ್. ಬಟ್ ರಾಜ್ಯ ಜನತೆನೂ ಕೂಡ ನೋಡ್ತಾ ಇದ್ದಾರೆ. ಇರ್ಲಿ, ಅವರ ಧರ್ಮಕ್ಕೂ ಕೂಡ ನಾವು ಗೌರವ ಕೊಡೋಣ, ನಮ್ಮ ಧರ್ಮವನ್ನು ಕೂಡ ನಾವು ರಕ್ಷಣೆ ಮಾಡ್ಕೊಳ್ಬೇಕಾಗ್ತದೆ. ಇವತ್ತು ಧರ್ಮಸ್ಥಳ ಆಯ್ತು, ನಾಳೆ ಚಾಮುಂಡಿ ಬೆಟ್ಟ ಆಗುತ್ತೆ, ಇನ್ನಷ್ಟು ಧಾರ್ಮಿಕ ದೇಗುಲಗಳು ಇದೇ ರೀತಿ ಟಾರ್ಗೆಟ್ ಮಾಡ್ಕೊಂಡು ಹೊರಟ್ರೆ ನಾವು ಹಿಂದೂಗಳಾಗಿ ನಾವು ಕೂಡ ಕೈ ಕಟ್ಕೊಂಡು ಸುಮ್ಮನೆ ಕುತ್ಕೊಳ್ಳಿಕ್ಕೆ ಆಗೋದಿಲ್ಲ. ಬಟ್ ಈ ಈ ತರ ಹೆಜ್ಜೆಗಳು ಇಡಬೇಕಾದ್ರೆ ಅವರು ಪೊಲಿಟಿಕಲ್ ಅಜೆಂಡಾಸ್ ನೂರಾರು ಇರ್ಬೋದು, ಬಟ್ ಇದರಿಂದ ಸೊಸೈಟಿ ಮೇಲೆ ಆಗ್ತಕ್ಕಂಥ ಡ್ಯಾಮೇಜಸ್ ಏನು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಆಲೋಚನೆ ಮಾಡ್ಬೇಕಂತ ಸ್ಥಾನದಲ್ಲಿ ಕೂತಿದ್ದಾರೆ ರಾಜ್ಯದ ಮುಖ್ಯಮಂತ್ರಿಗಳು.